जहां डाल डाल पर सोने की चिड़िया करती है बसेरा, वो भारत देश है मेरा, वो भारत।
ಸೇವೆಯಲ್ಲಿ ಕಾರ್ಯನಿರತ ಮೂವತ್ತೊಂದು ವೀರ ಯೋಧರ ಕುಟುಂಬಸ್ಥರಿಗೆ ಗೌರವ ಸನ್ಮಾನ ಸಮಾರಂಭ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ, ಮಾನ್ಯ ಗ್ರಾಹಕರ ವ್ಯವಹಾರಗಳ, ಆಹಾರ ಮತ್ತು ಸಾರ್ವಜನಿಕ ವಿತರಣೆ ಮತ್ತು ಹೊಸ ಹಾಗೂ ನವೀಕರಿಸಬಹುದಾದ ಇಂಧನ ಕೇಂದ್ರ ಸಚಿವರು, ಭಾರತ ಸರ್ಕಾರ. ಸನ್ಮಾನ್ಯ Shri C C Havaldar, air commander, ನಿವೃತ್ತ ಭಾರತೀಯ ವಾಯುಸೇನೆ, ಕ್ಯಾಪ್ಟನ್ ನವೀನ ನಾಗಪ್ಪ, ಕಾರ್ಗಿಲ್ ವೀರ ಯೋಧ ಮತ್ತು ಸೇನಾ ಪದಕ ಪುರಸ್ಕೃತರು. ಅಧ್ಯಕ್ಷತೆಯನ್ನು ಶ್ರೀ ಜಿತೇಂದ್ರ ಮಜೇಥಿಯಾ, ಚೇರ್ಮನ್ನರು, ಮಜೇಥಿಯಾ ಫೌಂಡೇಶನ್ ಹಾಗೂ ಹುಬ್ಬಳ್ಳಿ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕ ಪ್ರಶಸ್ತಿ ಪುರಸ್ಕೃತರು ವಹಿಸಿದ್ದರು. ಈ ಸಂದರ್ಭದಲ್ಲಿ ವೀರ ಯೋಧರಿಗೆ ಸನ್ಮಾನಿಸಲಾಯಿತು. ಭರತ್ ಕಾಟವೆ, ಹುಬ್ಬಳ್ಳಿ.
ವಂದೇ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ, ವಂದೇ ಮಾತರಂ, ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ, ತುಮಿ ಹೃದಿ ತುಮಿ ಮರ್ಮ, ತ್ವಂ ಹಿ ಪ್ರಾಣಾಃ ಶರೀರೇ ಬಾಹುತಿ ತುಮಿ ಮಾ ಶಕ್ತಿ, ಹೃದಯೇ ತುಮಿ ಮಾ ಭಕ್ತಿ. ತೋಮರಾಯ್ ಪ್ರತಿಮಾ ಗಡಿ ಮಂದಿರೆ ಮಂದಿರ.
ಸಂತೋಷದ ಸಮಯ ವಿಷಯವಾಗಿದೆ. ಎಲ್ಲರಿಗೂ ವಂದನೆಗಳು. ವೇದಿಕೆ ಮೇಲಿರುವ ಎಲ್ಲ ಗಣ್ಯರೇ ಮತ್ತು ಇಲ್ಲಿ ನೆರೆದಿರುವ ಎಲ್ಲ ಅತಿಥಿಗಳಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಮ್ಮ ವಜೇತಿಯಾ ಫೌಂಡೇಶನ್ನ ಎಲ್ಲ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗಿ ಸದಾ ಪ್ರೋತ್ಸಾಹಿಸುತ್ತಿರುವ ಭಾರತದ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ ಜೋಶಿಯವರು ತಮ್ಮ ಬಿಡುವಿಲ್ಲದ ಕಾರ್ಯಕ್ರಮಗಳ ಮಧ್ಯೆಯೂ ಬಿಡುವು ಮಾಡಿಕೊಂಡು ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಅವರಿಗೆ ನಮ್ಮ ಅಭಿಮಾನಪೂರ್ವಕ ವಂದನೆಗಳು ಮತ್ತು ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಅಂತೆಯೇ ಅಂತೆಯೇ ಇಂದಿನ ಕಾರ್ಯಕ್ರಮಕ್ಕೆ ಸೂಕ್ತವಾದ ಅತಿಥಿಗಳಾಗಿ ಏರ್ ಕಮಾಂಡೋರ್ ಸಿ ಎಸ್
ಈಗ ಮುಖ್ಯವಾಗಿ ಪ್ರಥಮವಾಗಿ ಶ್ರೀ ಪ್ರಹ್ಲಾದ್ ಜೋಶಿ ಅವರನ್ನ ಪರಿಚಯಿಸ್ತೇನೆ ತಮಗೆ. ಇವರು ಒಬ್ಬ ಹೋರಾಟಗಾರರು ಹಾಗೂ ಸಂಘಟಕರು, ಸಾಮಾಜಿಕ ತುಡಿತ ಇರುವ ಹೃದಯವಂತ ಸ್ನೇಹಜೀವಿಗಳಾದ ಇವರು ಐದು ಬಾರಿ ಸತತವಾಗಿ ಪಾರ್ಲಿಮೆಂಟ್ ಸದಸ್ಯರಾಗಿ ಮತ್ತು ಮಂತ್ರಿಗಳಾಗಿ ಈಗ Minister for Consumer Affairs and Food ಅಫೇರ್ಸ್ನಲ್ಲಿ ಇದ್ದಾರೆ. ಸಮಾಜ ಚಟುವಟಿಕೆಗಳಲ್ಲಿ ಸದಾ ಇವರು ಮುಂದು. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಅವರು ಈದ್ಗಾ ಮೈದಾನದಲ್ಲಿ ರಾಷ್ಟ್ರಧ್ವಜ ಹಾರಿಸಿದ್ದು ತಮಗೆಲ್ಲರಿಗೂ ಈಗ ನೆನಪು ಬರ್ಬೋದು. ಸಾಮಾಜಿಕ ಚಟುವಟಿಕೆಯನ್ನು ಅವರು ಒಂಬತ್ತನೇ ವರ್ಷದಲ್ಲಿಯೇ ಪ್ರಾರಂಭ ಮಾಡಿ ಆರ್ ಎಸ್ ಎಸ್ ಘಟಕವನ್ನಲ್ಲಿ ಕೆಲಸ ಮಾಡಿದರು ಹಾಗೂ ರಾಜಕೀಯದಲ್ಲಿ ಬಿ ಜೆ ಪಿ ಅಧ್ಯಕ್ಷರಾಗಿ ಪ್ರಥಮವಾಗಿ ಕೆಲಸ ಮಾಡಿದರು. ಅವರು ಶಿಸ್ತಿನ ಸಿಪಾಯಿ ಅಂತ ಕರ್ನಾಟಕ.
ನಿನ್ನ ಹೆಸರಲ್ಲಿ ಹುದು ಫೈರ್, ಸಲಾಮ್ ಸೋಲ್ಜರ್, ಎಲ್ದೆಂದು ನೀನೆ ಸೇವಿಯರ್. ಗಟ್ಟಿಗುಂಡಿಗೆ ಶಿಸ್ತು ನಡಿಗೆ, ದೇಶ ಕಾಯುವೆ ನೀ ಕೊನೆಯವರೆಗೆ. ನಿನ್ನ ನಡುಕ ಆ ವೈರಿ ಪಡೆಗೆ, ನಿನ್ ಎದೆಯಲ್ಲಿ ಭಯವಿಲ್ಲ ರಣರೋಚಕ. ನಿನ್ನ ನೆರಳೇ ಧೈರ್ಯ ನಮಗೆ, ಕೇಳೋ ನಿನ್ನ ಹೆಸರೇ ಹೆಮ್ಮೆ ನಮಗೆ, ನಿನ್ನ ಸೇವೆ ಶ್ರೇಷ್ಠ ನಮಗೆ, ಗಡಿಯಲ್ಲಿ ಸಿಡಿದೇಳುವ ಸೈನಿಕ.
ನರಹರಿಯ ಪಾಂಚಜನ್ಯ ವಾಲ್ಮೀಕಿ ರಾಮಾಯಣ ವೇದಗಳ ಉದ್ಘೋಷ ಮಂತ್ರತಂತ್ರ ಆವಾಸ ಕಿವಿಯ ಮೊರೆತ ಮೇಘದೂತ ಕರುಳ ಕೊರೆವ ಕುರುಕ್ಷೇತ್ರ ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ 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 ನನ್ನದು.
ಸ್ನೇಹಿತರೆ, ಭಾರತದ ಇತಿಹಾಸದೊಳಗ ನಮಗೆ ಇತ್ತೀಚಿನ ಇತಿಹಾಸವನ್ನು ಕಲಿಸ್ತಾ ಇರೋದು ಒಂದು ರೀತಿಯಲ್ಲಿ ಸೋಲಿನ ಇತಿಹಾಸವನ್ನು ಹೇಳ್ತಾ ಇದ್ದಾರೆ. ಅನೇಕ ರೀತಿಯ ಆಡ್ ಸಿಚುವೇಶನ್ದಲ್ಲಿಯೂ ಕೂಡ, ನಮಗೆ ವಿಪರೀತವಾದಂಥ ಪರಿಸ್ಥಿತಿಯಲ್ಲಿ ಕೂಡ, ಐತಿಹಾಸಿಕವಾಗಿ ಕೂಡ ಭಾರತ ರಾಜ ಮಹಾರಾಜರ ಕಾಲದಿಂದ ನಮ್ಮದು ಒಂದು ಗೆಲುವಿನ ಇತಿಹಾಸ. ಅಲೆಕ್ಸಾಂಡರು the great ಅಂತ ಕರ್ಕೊಂಡ, ಆದರೆ ವಿಶ್ವ ವಿಜೇತ ಅಲೆಕ್ಸಾಂಡರ್ ಆಗ್ಬೇಕು ಅಂತ ಹೋದ. ಆದರೆ ಭಾರತಕ್ಕೆ ಬಂದಾಗ ಅವನ ಪರಿಸ್ಥಿತಿ ಬಹಳ ಗಂಭೀರವಾಗಿತ್ತು. ಅಂದ್ರೆ
ಆಯಿತು, ನಾನು ಈಗ ರಿಟೈರ್ ಆಗಿ ಹುಬ್ಬಳ್ಳಿನಲ್ಲಿ ಸೆಟ್ಲ್ ಆಗಿ ಈ ಹನ್ನೆರಡು ವರ್ಷದಲ್ಲಿ ಈ ಒಂದು ಕಾರ್ಯಕ್ರಮ ನೋಡಿ ಇಂಥ ಒಂದು ಕಾರ್ಯಕ್ರಮಕ್ಕೆ ನಾನು ಎರಡನೇ ಸಾರಿ ಸಾಕ್ಷಿಯಾಗಿದ್ದೀನಿ.
ಈ ಸಮಯದಲ್ಲಿ ನಮ್ಮ ಧಾರವಾಡದವರೇ ಅದಕ್ಕ ಆಗಿರ್ತಕ್ಕಂಥ Lieutenant General S C Sardeshpande ಅಂತ ಇದ್ರು. ಸರ್ ದೇಶಪಾಂಡೆ ಅವ್ರನ್ನ ನಾವು ಕಳ್ಕೊಂಡು ಎರಡು ವರ್ಷ ಆಯಿತು.
ಅಲ್ಲ, ಸೈನಿಕನಿಗೆ ಯಾವುದೋ ಒಂದು ಪದಕ ಸಿಗುತ್ತೆ, ಹಾಗಾಗಿ ಅವನಿಗೊಂದು ಹೆಸರು ಬರುತ್ತೆ. ಅವನು ಹುತಾತ್ಮರಾದ್ರೆ ಅವನ್ನೆಲ್ಲರೂ ನೆನೆಸ್ತಾರೆ. ಬಟ್ ಎಲ್ಲೋ ಒಂದ್ ಕಡೆ ಕುಟುಂಬ ವರ್ಗದವ್ರನ್ನ ನಾವು ನೆನಪಾರ್ಬಿಡ್ತೀವಿ ಅನ್ಸುತ್ತೆ. ಬಟ್ ಮಜೇಥಿಯಾ ಫೌಂಡೇಶನ್ದವರು ಇವತ್ತು ಮೂವತ್ತೊಂದು ಸರ್ವಿಂಗ್ ಸೋಲ್ಜರ್ಸ್ ಫ್ಯಾಮಿಲಿನ ಕರೆದು ಇವತ್ತೇನು ಕುಂದ್ರಿಸಿ ಸನ್ಮಾನ ಮಾಡ್ತಾ ಇದ್ದಾರೆ, ಒಂದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಹಿಂದೆ ನನ್ನ ಇಂಟ್ರಡಕ್ಷನ್ ಹೇಳಿದ್ರು, ಸುಮಾರು ದೊಡ್ಡ ಇಂಟ್ರಡಕ್ಷನ್ ಓದಿದ್ರು. ನಾನು ಸುಮಾರು ಕಡೆ ಅಂದ್ರೆ ಈ ರಾಜ್ಯದಲ್ಲಿ ಅಷ್ಟೆಲ್ಲ ಹೊರ ದೇಶಕ್ಕೂ ಹೋಗಿ, ಬಹರೇನ್ಗಿರ್ಬೋದು, ದುಬೈ ಇರ್ಬೋದು, ಮಸ್ಕಟ್ ಅಲ್ಲೆಲ್ಲ ಹೋಗಿ ಸ್ಪೀಚ್ ಕೊಟ್ಟು ಬಂದೀನಿ. ನನ್ನ ಅನುಭ ಅನುಭವಗಳನ್ನ ಅನಿಸಿಕೆಗಳನ್ನ ಹಂಚ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಯಾವಾಗ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಬೇಕಾದ್ರೆ ಹುಬ್ಬಳ್ಳಿ ಹುಲಿ ಅಂತ ಯಾವಾಗ ಇಂಟ್ರೊಡ್ಯೂಸ್ ಮಾಡಿದ್ರಲ್ಲ, ಅವಾಗ ಆದಷ್ಟು ಖುಷಿ ನನಗೆ ಯಾವಾಗೂ ಸಿಕ್ಕಿಲ್ಲ.
ಸಮಯ ಸರಿಯುತ್ತಿರುವುದರ ಅರಿವಿನೊಂದಿಗೆ ಅಧ್ಯಕ್ಷೀಯ ನುಡಿಗಳಿಗಾಗಿ ವೇದಿಕೆ ಮಜೇಥಿಯಾ ಫೌಂಡೇಶನ್ನ ಸ್ಥಾಪಕರಾದಂತಹ ಶ್ರೀಯುತ
ಇದ್ರಿ. ಮತ್ತು ಇಲ್ಲೇ ಅವರೆಲ್ಲ ಸೋಲ್ಜರ್ಸ್ ಫ್ಯಾಮಿಲಿ ಅವ್ರು ಮಧ್ಯಾಹ್ನಗೆ ನಮಗೆ ಬಂದು ಹೇಳಿದ್ರಿ, ಇಲ್ಲೇ ಅವ್ರದ್ದು ಏನು ಮಗ ಆರು ತಿಂಗಳಾತ ಬಂದಿಲ್ಲ, ದೀಪಾವಳಿಗೆ ಬಂದಿಲ್ಲ. ಸೊ ಸುಖ ದುಃಖನಾಗ ನೀವೆಲ್ಲ ನಮ್ಮ ಭಾರತ ದೇಶ ಜೊತೆ ಐತಿ, ಅದರ ಸಲುವಾಗಿ ನಿಮಗೆ ಸಲ್ಯೂಟ್.
ಇಲ್ಲಿ ಬರ್ಬೇಡ.
ಹೆಂಡತಿ ರಾಜೇಶ್ವರಿ. ಪ್ರಶಾಂತ್ ಸಾಳುಂಕೆ, ತಂದೆ ತುಳಜಪ್ಪ, ತಾಯಿ ಶೋಭಾ, ಊರು ಗಿರಿಯಾಲ. ಭೀಮ್ಜಿ ಜಾಧವ್, ತಂದೆ ಸಹದೇವಪ್ಪ, ತಾಯಿ ಕಮಲಾಬಾಯಿ, ಹೆಂಡತಿ ರೇಣುಕಾ ಹಾಗೂ ಊರು ಗಿರಿಯಾಲ. ಅಹಮದ್ ಸಾಬ್ ಶಾಪೂರ್, ಮಹಾಂತೇಶ್ ಕೊಳ್ಳಿ, ಗುರುಪಾದಪ್ಪ ಯರಗುಪ್ಪಿ, ಪ್ರಶಾಂತ್ ಸಾಳುಂಕೆ ಹಾಗೂ ಭೀಮ್ಜಿ. ದಯವಿಟ್ಟು ಸನ್ಮಾನವನ್ನ ಸ್ವೀಕರಿಸಿದ ಯೋಧರ ಕುಟುಂಬದವರು.
विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशिष मागे, गाहे तव जय गाथा। जनगण मङ्गलदायक जय हे भारत भाग्य विधाता। जय हे जय हे जय हे जय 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 हे।